ವಿಶೇಷವಾಗಿ ಈ ಹಾಡನ್ನು ನೋಡಿದಾಗ ನನಗೆ ನೆನಪಾದಂಥದ್ದು ಮತ್ತು ನನ್ನ ಗಮನಕ್ಕೆ ಬಂದಂಥ ವಿಚಾರ, ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇರ್ತಕ್ಕಂಥ ಸಿನಿಮಾಗೂ ಇವತ್ತಿನ ಈ ಹಾಡಿನ ಸನ್ನಿವೇಶವನ್ನು ನೋಡಿದಾಗ ಈ ಅದ್ಭುತವಾಗಿ ಈ ಹಾಡುಗಳ ಸಾಲುಗಳನ್ನು ಬರೆದಿರ್ತಕ್ಕಂಥ ನಮ್ಮ ಸನ್ಮಿತ್ರರಾದ ನಾಗೇಂದ್ರ ಪ್ರಸಾದ್ರವರಿಗೂ ಮತ್ತು ಸಾಯಿ ಪ್ರಕಾಶ್ ಸರ್ ಅವರಿಗೂ ಮೊದಲನೇದಾಗಿ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದರೆ ಕೋವಿಡ್ ಸಮಯದಲ್ಲಿ ಏನೇನು ಅನಾಹುತಗಳಾಯಿತು ಇಡೀ ಪ್ರಪಂಚದಲ್ಲಿ, ಬರೀ ನಮ್ಮ ಭಾರತ ದೇಶಕ್ಕೆ ಮಾತ್ರವಲ್ಲದೆ ಇಡೀ ಪ್ರಪಂಚದಲ್ಲಿ ಆದಂಥ ಸಾವು ನೋವುಗಳು ಮತ್ತು ಹಸಿವು, ಕಷ್ಟ, ಅವ್ರು ಮಾಡ್ತಾ ಇರ್ತಕ್ಕಂಥ ವ್ಯವಹಾರ ಲಾಸ್ ಆಗಿ ಎಷ್ಟೆಷ್ಟು ಇವತ್ತು ಆತ್ಮಾಹುತಿ ಮತ್ತು ಆತ್ಮಹತ್ಯೆ ಮಾಡಿಕೊಳ್ತಕ್ಕಂಥ ಒಂದೇ ದಾರಿ ಅಂತೇಳಿ ಎಷ್ಟೋ ಜನ ಒಂದು ಪ್ರಪಂಚದಾದ್ಯಂತ ಸಾವು ಕಾಯಿಲೆ ಬಂದು ಸುಮಾರು ಕೋಟ್ಯಾಂತರ ಜನ ನರಳಾಡಿದರು, ಲಕ್ಷಾಂತರ ಜನ ಅದರಲ್ಲಿ ಬದುಕನ್ನು ಕಳ್ಕೊಂಡ್ರು. ಕೆಲವರು ಅದರಿಂದ ಸಾವಿನಿಂದ ಗೆದ್ದು ಬಂದು ಹೊರಗೆ ಬಂದು ಈ ಸಮಯದಲ್ಲಿ ಆದಂಥ ವ್ಯಾವಹಾರಿಕವಾಗಿ ಆರ್ಥಿಕವಾಗಿ ಆದಂಥ ನಷ್ಟಕ್ಕೆ ಆತ್ಮಹತ್ಯೆ ಮಾಡಿಕೊಂಡವರು ಭಾಳಷ್ಟು ಜನ ನಮ್ಮ ಕಣ್ಣು ಮುಂದೆ ಉದಾಹರಣೆಗಳಿದೆ. ಕಷ್ಟಕ್ಕೆ ಆತ್ಮಹತ್ಯೆ ಒಂದೇ ಪರಿಹಾರ ಅಲ್ಲ. ಹಠ ಒಂದಿದ್ರೆ, ಛಲ ಒಂದಿದ್ರೆ, ಆ ಗುರಿಯನ್ನು ನಾವು ಬೆನ್ನಟ್ಟುವಂತಹ, ಆ ಬೆನ್ನತ್ತುವಂತಹ ಕೆಲಸವನ್ನು ನಾವು ಮಾಡಿದರೆ ನಾವು ಎಂತಹ ಕಷ್ಟದ ಸಂದರ್ಭದಲ್ಲೂ ಸಹ ನಾವು ಹೊರಗೆ ಬರ್ಬೋದು ಅನ್ನುವಂಥದ್ದನ್ನ ಈ ಚಿತ್ರದ ಮುಖಾಂತರ ಎಲ್ಲರೂ ಸಹ ಅದ್ಭುತವಾಗಿ ನಟನೆ ಮಾಡಿರ್ತಕ್ಕಂಥದ್ದು ನೋಡಿದ್ದೀನಿ, ಕೇಳಿದ್ದೀನಿ. ಸಾಯಿ ಪ್ರಕಾಶ್ ಸರ್ ಅವರು ನಿರ್ದೇಶನ ಮಾಡಿರ್ತಕ್ಕಂಥ ಸಿನಿಮಾಗಳು ಯಾವುದೂ ಸಹ ಫೇಲ್ಯೂರ್ ಆಗಲಿಲ್ಲ. ಏಕೆ ಅಂತಂದರೆ ಹಲವಾರು ಕಷ್ಟದ ಸನ್ನಿವೇಶಗಳಲ್ಲಿ ಅವ್ರಿಗೆ ಎಷ್ಟೇ ಕಷ್ಟ ಬಂದರೂ ಸಹ ಎದೆಗುಂದದೆ ನಿರ್ಮಾಪಕರಿಗೆ ಮತ್ತು ಕಲಾವಿದರಿಗೆ ಒಳ್ಳೆಯ ಹೆಸರು ಮತ್ತು ಕೀರ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ ಗುರುಗಳಾದಂಥ ಸನ್ಮಾನ್ಯ ಸಾಯಿ ಪ್ರಕಾಶ್ ಸರ್ ಅವ್ರಿಗೆ ಸೇರ್ತದೆ.
ಎಲ್ರಿಗೂ ನಮಸ್ಕಾರ. ಶಾಲೆಯ ದಿನಗಳಲ್ಲಿ ಸಾಯಿ ಪ್ರಕಾಶ್ ಅವರ ಸಾಲು ಸಾಲು ಸಿನಿಮಾಗಳನ್ನು ನೋಡಿಕೊಂಡು ಬೆಳೆದವನು ನಾನು.
ತುಂಬ ಸಿನಿಮಾಗಳು. ಅಲ್ಲಿಂದ ಆಚೆ ಸಿನಿಮಾಗೆ ಬಂದಮೇಲೆ ನಮಗೆ ಸಹಜವಾಗಿ ಆಗ 90ರ ದಶಕದಲ್ಲಿ ಎಲ್ಲ ಅತಿರಥ ಮಹಾರಥ ನಿರ್ದೇಶಕರುಗಳು, ಅಂದರೆ ಹತ್ತಾರು ಸಿನಿಮಾಗಳನ್ನು ಸಕ್ಸಸ್ ಕೊಟ್ಟಂಥ ಭಾಳ ದೊಡ್ಡ ನಿರ್ದೇಶಕರುಗಳ ಸಾಲೆ ಇತ್ತು. ಅದು ಸಿದ್ಧಲಿಂಗಯ್ಯನವರಿಂದ ಹಿಡಿದು ಅನೇಕರವರೆಗೆ, ಡಿ ರಾಜೇಂದ್ರ ಬಾಬು ಅವರವರೆಗೆ ಎಲ್ಲ 20, 30, 40 ಸಿನಿಮಾಗಳು ಮಾಡಿದವರು. ಆಮೇಲೆಲ್ಲ ಅದ್ಧೂರಿ 100 ಡೇಸ್ಗಳು, ಸಿಲ್ವರ್ ಜೂಬಿಲಿಗಳು ಕೊಟ್ಟಂಥ ನಿರ್ದೇಶಕರುಗಳು. ಸಾಯಿ ಪ್ರಕಾಶ್ ಅವ್ರ ಸಿನಿಮಾ ಒಂದಕ್ಕೆ ನಾನು ಬರೆದು ಬಿಟ್ಟರೆ ನಾನು ಒಬ್ಬ ಸಿನಿಮಾ ಗೀತರಚನೆಕಾರ ಆಗಿ ಗುರುತಿಸ್ಕೊಳ್ಳೋದ್ರಲ್ಲಿ ಡೆಫಿನೆಟಾಗಿ ಅದೊಂದು ಮೈಲ್ ಸ್ಟೋನ್ ನಮಗೆ. ಅದು ಅನೇಕ ನಿರ್ದೇಶಕರುಗಳ ಬಗ್ಗೆ ಅಂಥದ್ದೊಂದು ಕಲ್ಪನೆ ನಮಗೆ. ಅದು ಬಹಳಷ್ಟು ಏಳು ಬೀಳುಗಳ ನಂತರ ಒಂದೊಂದಾಗಿ ಒಂದೊಂದಾಗಿ ಒಬ್ಬೊಬ್ಬ ನಿರ್ದೇಶಕರು ಒಬ್ಬೊಬ್ಬ ಕಲಾವಿದರ ಜೊತೆ ಕೆಲಸ ಮಾಡ್ತಾ ಮಾಡ್ತಾ ಸಾಯಿ ಪ್ರಕಾಶ್ ಸರ್ ಜೊತೆ ಕೂಡ ಕೆಲಸ ಮಾಡುವಂಥ ಅವಕಾಶ ಕೂಡ ಒದಗಿ ಬಂತು. ಈ ಸಿನಿಮಾ ಅಂತ ಬಂದಾಗ ಅವರು ಒಂದು ಇಂಥದ್ದೊಂದು ಕಾನ್ಸೆಪ್ಟ್ ಮಾಡ್ತಿದ್ದೀನಿ, ಒಂದು ಎರಡು ಹಾಡು ಬೇಕು, ಅದೊಂದು ಚಿಕ್ಕದಾಗಿ, ಅದೇನು ದೊಡ್ಡ ಕಮರ್ಷಿಯಲ್ ಸಿನಿಮಾನೂ ಅಲ್ಲ, ಅಂದರೆ ದೊಡ್ಡ ಕಮರ್ಷಿಯಲ್ ಆಗಿ ಆ್ಯಕ್ಷನ್ನು ಅದು ಆ ಥರದ್ದಲ್ಲ, ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅಂತೇಳಿ ಒಂದು ಲೈನ್ ಹೇಳಿದ್ರು, ಇಂಥ ವಿಷಯ ಅಂತ. ನನಗೆ ಅನಿಸಿದ್ದು, ಮನುಷ್ಯ ಈ ಕತೆಗಾರ ಅನ್ನೋನು ಯಾವಾಗಲೂ ಒಳಗಡೆ ಇದ್ದೇ ಇರ್ತಾನೆ. ಅವರ ಬದುಕನ್ನು ಕೂಡ ಕಥೆಯಾಗಿಸಿದವರು ಅವರು, ಸಾಯಿ ಪ್ರಕಾಶ್ ಅವರು. ಅವ್ರ ಬದುಕಿನ ಒಂದು ಭಾಗವನ್ನು ಕೂಡ ಕಥೆಯಾಗಿಸಿದವರು. ಈ ಸಿನಿಮಾ ಕೂಡ ಹಾಗೇನೆ. ಒಬ್ಬ ನಿರ್ಮಾಪಕ ತುಂಬ ಸೋತ್ರೆ ಮತ್ತೆ ಎದ್ದು ಬರೋಕ್ಕೆ ಪ್ರಯತ್ನ ಪಡ್ತಿರ್ತಾನೆ ಮತ್ತು ಕಷ್ಟಪಡ್ತಿರ್ತಾನೆ. ಅನೇಕರು ನಾನು ನೋಡಿದ್ದೀನಿ, ಸಿನಿಮಾ ಒಂದಷ್ಟು ವರ್ಷ ದುಡಿಮೆ ಮಾಡ್ತಾ ಮಾಡ್ತಾ ಏಳು ಬೀಳಲ್ಲಿ ಇಲ್ಲೇ ದುಡಿಯುವಂಥ ನಿರ್ಮಾಪಕರು ಅನೇಕರು. ಕೆಲವರು ಬೇರೆ ಕೆಲಸಕ್ಕೂ ಹೊರಟೋಗ್ತಾರೆ, ಅಂದರೆ ಬೇರೆ ಏನೋ ಉದ್ಯಮ ಮಾಡ್ತಾರೆ, ಹೋಟೆಲ್ ಉದ್ಯಮನೋ ಲ್ಯಾಂಡ್ ಬಿಸ್ನೆಸ್ ಏನೋ ಬೇರೆ ಉದ್ಯಮ ಮಾಡ್ತಾರೆ. ಆದರೆ ಈ ತಂತ್ರಜ್ಞರುಗಳಿಗೆ ಸಿನಿಮಾಗೆ ಒಂದು ಸಲ ಬಂದಮೇಲೆ ಆ ತಂತ್ರಜ್ಞ ಸಿನಿಮಾ ಬಿಟ್ಟು ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಅತಿ ಅಪರೂಪ ಹಾಗೆ ತಂತ್ರಜ್ಞರು ಸಿನಿಮಾ ಬಿಟ್ಟು ಬೇರೆ ಮಾಡುವಂಥದ್ದು.
ಅಂಥದ್ರಲ್ಲಿ ಸಾಯಿ ಪ್ರಕಾಶ್ ಅವರು 100 ಸಿನಿಮಾಗಳನ್ನು ದಾಟಿ ಅವರೆಲ್ಲ ಏಳು ಬೀಳುಗಳ ಮಧ್ಯೆ ಅವತ್ತಿನ ಮಿಚುವಲ್ ಕ್ಯಾಮ್ರಾಯಿಂದ ಹಿಡಿದು ಇವತ್ತಿನ ಡಿಜಿಟಲ್ ಕ್ಯಾಮ್ರಾ ತನಕ ಅವರನ್ನು ಅವರು ಅವ್ರ ಸ್ಥಾನದಲ್ಲಿ ಭಾಳ ಗಟ್ಟಿಯಾಗಿ ನಿಲ್ಲಿಸ್ಕೊಂಡಿದ್ದಾರಲ್ಲ, ಇದು ನಿಜವಾದ ಅವರ ಹೋರಾಟ. ಆ ಹೋರಾಟಕ್ಕೆ ನಾವೆಲ್ಲ ಬೆಂಬಲಿಸಬೇಕು ಅಂತ. ಈ ಸಿನಿಮಾದ ಹಾಡುಗಳು ನೀವು ನೋಡಿದ್ರಿ ಈಗ, ಅದೇನು ಹಾಡು ಬ್ಯಾಕ್ಗ್ರೌಂಡಲ್ಲಿ ಬರುತ್ತೆ, ಆ ಪ್ರಪಂಚವನ್ನೇ ಮೆಟ್ಟಿ ನಿಂತ ಮಾನವ, ಅಸಾಧ್ಯಗಳನ್ನು ಸಾಧಿಸೋದು ಬಲ್ಲವ, ವೈಕಲ್ಯದಲ್ಲೇ ಒಂದು ಕೈವಲ್ಯ ಕಟ್ಟುವ, ಕೈ ಇಲ್ಲದೆ ಇದ್ರೂ ನಂಬಿಕೆ ಕಳ್ಕೊಳ್ಳೋದಿಲ್ಲ. ಹೀಗೆ ಅನೇಕ ಅಂದರೆ ಸಾವಿಗೆ ಮಾಡುವ ಧೈರ್ಯವನ್ನು, ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಮಾಡುವ ಧೈರ್ಯನ ಬದುಕಲಿಕ್ಕೆ ಮಾಡಬೇಕು ಅಂತ ಆ ನೆಲೆಯಲ್ಲಿ ಮಾಡಿರುವಂಥ ಹಾಡು. ಇನ್ನು ಭಯದ ಹಾಡು. ಈ ಹಾಡುಗಳು ಸಿನಿಮಾಗೆ ಸಹಕಾರಿಯಾಗಿದೆ, ಅವರ ಕತೆಗೆ ಪೂರಕವಾಗಿದೆ. ಹಿರಿ ಕಿರಿಯ ಎಲ್ಲ ಕಲಾವಿದರಿದ್ದಾರೆ. ಜಯಸಿಂಹ ಅವರು, ಮತ್ತು ನಮ್ಮ ತನುಜ ಅವರು, ದೊಂಬರ್ ಕೃಷ್ಣ ಅವರು, ಶ್ರೀನಿವಾಸ ಮೂರ್ತಿ ಅವರು, ಪದ್ಮಾವಸಂತಿ ಅವರು, ನಮ್ಮ ಕೇಸರ್ಕರ್ ಅವರು, ಹೀಗೆ ಒಂದು ದೊಡ್ಡ ತಾರಾ ಬಳಗ ಶಶಿಕುಮಾರ್ ಅವರಿಂದ ಹಿಡಿದು, ಅಂದರೆ ಸಾಯಿ ಪ್ರಕಾಶ್ ಸರ್ ಸಿನಿಮಾಗಳಲ್ಲಿ ಹಿಂದೆ ಅಭಿನಯಿಸಿದಂಥ ಒಂದು ದೊಡ್ಡ ಕಲಾವಿದರ ಪಡೆನೇ ಈ ಸಿನಿಮಾದಲ್ಲಿದೆ. ಸಿನಿಮಾ ಕಂಟೆಂಟು ಇಂಥದ್ದೊಂದು ಕಂಟೆಂಟು, ಬದುಕನ್ನ ಯಾವಾಗಲೂ ನಾನು ಅಂದ್ಕೋತೀನಿ, ಹಾಡುಗಳು ಅಥವಾ ಸಿನಿಮಾ ಜನರ ಜೀವನದಲ್ಲಿ ಏನಾದರೂ ಒಂದು ಸಣ್ಣ ಬದಲಾವಣೆ, ಸಮಾಜದಲ್ಲಿ ಒಂದು ಸಣ್ಣ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆದರೆ ಅದು ದೊಡ್ಡ ಸಕ್ಸಸ್ ಅಂತ. ಎಷ್ಟು
ಗುರುಗಳಾದ ಸಾಯಿ ಪ್ರಕಾಶ್ ಅವರ ವಂದಿಸ್ತಾ ಹಾಗೂ ವೇದಿಕೆ ಎಲ್ಲ ಕಲಾವಿದರು, ತಂತ್ರಜ್ಞರು ಹಾಗೂ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಈ ಸಿನಿಮಾದಲ್ಲಿ ನಂದೊಬ್ಬ ವಿಲನ್ ಪಾತ್ರ, ಆ ಹೀರೋಯಿನ್ ತಂದೆ. ಆಬ್ವಿಯಸ್ಲಿ ಹೀರೋಯಿನ್ ತಂದೆ ಸಾಹುಕಾರ ಆಗಿದ್ದಾಗ ಹೀರೋ ಬಡವಾಗಿರೋದು ಎಲ್ಲರೂ ನಾರ್ಮಲ್ ಕಥೆನೆ. ಆದರೂ ಕೂಡ ಅದರಲ್ಲಿ ಏನು ಟ್ವಿಸ್ಟ್ ಇದೆ ಅನ್ನೋದನ್ನ, ಅವರಿಬ್ಬರಿಗೆ ಮದುವೆ ಆಗುತ್ತಾ ಇಲ್ವಾ, ಅಥವಾ ಏನು ತೊಂದರೆ ಆಗುತ್ತೆ ಅವ್ರಿಗೆ, ಅದೆಲ್ಲವನ್ನ ಸಿನಿಮಾದಲ್ಲಿ ನೋಡಿ ಅದ್ರ ಬಗ್ಗೆ ತಾವು ರಿವ್ಯೂ ಕೊಡಬೇಕು ಅಂತ ಕೇಳ್ಕೊಳ್ತೀನಿ.
ತೊಂದರೆ ಮಾಡೋ ತಂದೆ, ತೊಂದರೆ ಮಾಡೋ ತಂದೆ.
ತೊಂದರೆ ಮಾಡೋ ತಂದೆ, ಹುಡುಗಿಯ ತಂದೆ,
ಅದೇ ಅದೇ ತೊಂದರೆ ಮಾಡೋ ತಂದೆ.
ಹೌದೌದು. ಹಾಗೆ ಈ ಸಿನಿಮಾ ನಿಮಗೆಲ್ಲ ಗೊತ್ತಿರೋ ಹಾಗೆ ಕೋವಿಡ್ ಸಮಯದಲ್ಲಿ ಪ್ರಾರಂಭ ಆಗಿ ಕೋವಿಡ್ ಸಮಯದಲ್ಲೇ ಮುಕ್ತಾಯ ಆಗಿ ನಿಂತಿತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೋವಿಡ್ ಸಮಯದಲ್ಲಿ ಹಲವಾರು ನತದೃಷ್ಟರು ಪ್ರಾಣವನ್ನು ಕಳ್ಕೊಂಡ್ರು. ಕೆಲವು ಬಂಡರು ಅದರಿಂದಾನೇ ದುಡ್ಡು ಮಾಡಿಕೊಂಡ್ರು ಕೋವಿಡಿಂದಾನೆ. ಸೊ ಇದೆಲ್ಲವನ್ನ ಕ್ರೋಢೀಕರಿಸಿದಾಗ ಏನಾಗುತ್ತೆ ಅಂದ್ರೆ, ಈ ಸಿನಿಮಾ ನ್ಯಾಯವಾಗಿದ್ರೆ ಎಷ್ಟು ತೊಂದರೆ ಆಗುತ್ತೆ, ಅನ್ಯಾಯವಾಗಿದ್ರೆ ಯಾವ ಥರ ದುಡ್ಡು ಸಂಪಾದನೆ ಮಾಡೋದಕ್ಕೂ ಒಂದು ದಾರಿಯನ್ನ ತೋರಿಸ್ಕೊಟ್ಟಿದೆ. ಜೊತೆಗೆ ಸಾಯಿ ಪ್ರಕಾಶ್ ಅವರು ನಿಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು ಮೂರ್ ಮೂರು ಶೆಡ್ಯೂಲಲ್ಲಿ ಒಂದಿನಕ್ಕೆ ಮೂರ್ ಮೂರು ಸಿನಿಮಾಗಳನ್ನ ನಿರ್ದೇಶನ ಮಾಡ್ತಾ ಇದ್ದಂಥ ಖ್ಯಾತ ನಿರ್ದೇಶಕರು. ಇವರು ಒಂದು ಸಿನಿಮಾ ಅನೌನ್ಸ್ ಮಾಡಿದ್ರೆ ಒಂದು 150-200 ಜನ ಕಲಾವಿದರು ಫೋನ್ ಮಾಡಿ ಕೇಳ್ತಾರೆ ಅವ್ರಿಗೆ, ನಮ್ಗೊಂದು ಚಾನ್ಸ್ ಕೊಡಿ, ನಾವು ಮಾಡಬೇಕು. ತಂತ್ರಜ್ಞರು ಕೇಳ್ಬೋದು ಅಥವಾ ಬೇರೆ ಯಾರು ಕೇಳ್ಬೋದು. ಅದು ಇವತ್ತು ನಮ್ಮ ತಂಡದಲ್ಲಿ ಎಷ್ಟು ಜನ ಕಲಾವಿದರು ಇದ್ದಾರೆ ಅವರೆಲ್ಲರಿಗೂ ಮೆಸೇಜ್ ಕೊಡ್ತಾರೆ, ಈ ಥರ ಸಿನಿಮಾ ಪ್ರೆಸ್ ಮೀಟ್ ಇದೆ, ಪ್ರಚಾರಕ್ಕೆ ಬರಬೇಕು ಅಂತ. ಯಾಕೋ ಯಾರು ಕಲಾವಿದರು ಅಷ್ಟೊಂದು ಸ್ವಯಂ ಪ್ರೇರಣೆಯಿಂದ ಬರ್ತಾ ಇಲ್ಲ. ಇದೇನಪ್ಪ ಅಂದ್ರೆ ಸಿನಿಮಾ ಮಾಡುವಾಗ ಚಾನ್ಸ್ ಕೇಳ್ಕೊಂಡ್ ಬರೋ ಒಂದು ಇಂಟ್ರೆಸ್ಟು, ಸಿನಿಮಾ ಮುಗಿದ ಮೇಲೆ ಅದನ್ನ ಪ್ರಮೋಷನ್ ಮಾಡ್ಬೇಕನ್ನೋ ಇಂಟ್ರೆಸ್ಟ್ ಕೆಲವು ಕಲಾವಿದರಿಗಿಲ್ಲ. ದಯವಿಟ್ಟು ಆ ಕಲಾವಿದರು ಯಾರಿಗೂ ಹೆಸರು ಹೇಳ್ತಾ ಇಲ್ಲ ನಾನು, ಯಾರೇ ಆಗ್ಲಿ ಈ ಸಿನಿಮಾದಲ್ಲಿ ಮಾಡಿರೋ ಕಲಾವಿದರು ಇದಕ್ಕೆ ತಕ್ಕ ಹಾಗೆ ಪೂರಕವಾಗಿ ಈ ಸಿನಿಮಾಗೆ ಬಂದು ಪ್ರಮೋಷನ್ ಮಾಡಿದ್ರೆ ಒಂದು ಸಿನಿಮಾ ಸಾಯಿ ಪ್ರಕಾಶ್ ಅವ್ರ ಸಿನಿಮಾ ಗೆದ್ರೆ 10 ಸಿನಿಮಾ ಮಾಡುವಷ್ಟು ಕೆಪಾಸಿಟಿ ಅವ್ರಿಗಿದೆ. ಅವ್ರು ಬರೀ ಸಿನಿಮಾ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ಅವ್ರು ಮಾಡಿರ್ತಕ್ಕಂಥ 105 ಸಿನಿಮಾಗಳಲ್ಲಿ 95% ಸಕ್ಸಸ್ ರೇಟ್ ಸಿನಿಮಾಗಳು ಕೊಟ್ಟಿದ್ದಾರೆ. ಅವ್ರು ಬೇರೆ ಯಾವ್ದಾದ್ರು ಬಿಸ್ನೆಸ್ ವ್ಯವಹಾರ ಮಾಡಿದ್ರೆ ಇವತ್ತು ಸುಮಾರು ಕಾಂಪ್ಲೆಕ್ಸ್ಗಳನ್ನ ಕಟ್ಕೊಂಡು ಆರಾಮಾಗಿ ತಿಂಗಳಿಗೆ ಲಕ್ಷಾಂತರ ಬಾಡಿಗೆ ತಗೊಂಡು ಜೀವನ ಮಾಡ್ಕೊಂಡು ಇರ್ಬೋದಾಗಿತ್ತು ಅವರು. ಆದ್ರೆ ಸಿನಿಮಾ ಬಿಟ್ಟು ಬೇರೆ ಏನೂ ಮಾಡಿಲ್ಲ ಅವರು. ಅಂಥ ಮನುಷ್ಯ ಇವತ್ತು ಒಂದು ಸಿನಿಮಾ ಮಾಡಿ ರಿಲೀಸ್ಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಈ ವಯಸ್ಸಲ್ಲಿ ಅಂದ್ರೆ ಅದು ಜೊತೆಲಿರೋರ್ಗೆ ಮಾತ್ರ ಗೊತ್ತಾಗುತ್ತೆ, ಬೇರೆ ಯಾರು ಅಷ್ಟೊಂದು ಗೊತ್ತಾಗಲ್ಲ ಅದು. ಅಂತ ಒಬ್ಬ ಹಿರಿಯ ಜೀವನಿಗೆ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು. ನಮ್ಮ ತಂಡದ ಕಲಾವಿದರೆಲ್ಲರೂ ಕೈ ಜೋಡಿಸಿ ಕೇಳ್ಕೊಳ್ತಾ ಇದ್ದೀನಿ, ಇಂಥ ಸಿನಿಮಾ ಪಾಪ ಅವರು ಒಂದು ಮೆಸೇಜ್ ಹಾಕಿದಾಗ ದಯವಿಟ್ಟು ಸ್ವಯಂ ಪ್ರೇರಣೆಯಿಂದ ಸ್ವಇಚ್ಛೆಯಿಂದ ಬಂದು ಈ ಸಿನಿಮಾಗೆ ಸಪೋರ್ಟ್ ಮಾಡಿ, ಈ ಸಿನಿಮಾನ ಪ್ರಚಾರ ಮಾಡಿ, ಈ ಸಿನಿಮಾನ ಗೆಲ್ಸಿ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತೀನಿ.
100% ಮಾಡೋಣ. ಅದೇ ದಿನ ನಾಗೇಂದ್ರ ಸರ್ ಮನೆಗೆ ಹೋಗಿದ್ದೀನಿ. ಅಲ್ಲಿ ಅದೇ ಸಾಂಗ್ ಎಡಿಟಿಂಗ್ ಮಾಡ್ತಾ ಇದ್ರು. ಆ ಸಾಂಗ್ ಹಾರ್ಟ್ ಬೀಟ್ ಯಾವ ಥರ ಇದೆ ಅಂದರೆ 100% it will touch Kannada film industry. ಮತ್ತು ಯಾವತ್ತೂ ನಾವು ಹೇಳ್ತೀವಿ, ಮನಸ್ಸು ಸಂತೋಷವಾಗಿದ್ದಷ್ಟು ಮಾಡುವ ಕೆಲಸನೂ ಸುಂದರವಾಗಿರುತ್ತದೆ ಅಂತ. ಅದೇ ಥರ ಈ ಫಿಲ್ಮ್ ಬಂದಿದೆ. ನಾವು ಎಲ್ಲರೂ ಜೊತೆಗೆ ಇದಕ್ಕೆ ಸಪೋರ್ಟ್ ಮಾಡೋಣ ಮತ್ತು ಈ ಫಿಲ್ಮ್ಗೆ ಹಿಟ್ ಮಾಡೋಣ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಯಸಿಂಹ ಅಂತ. ಇದು ನನ್ನ ಮೊದಲನೇ ಫಿಲ್ಮು. ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಪಾತ್ರಿಕಾ ಮಿತ್ರರಿಗೆ ಎಲ್ರಿಗೂ ನನ್ನ ನಮಸ್ಕಾರ. ಡಿಜಿಟಲ್ ಆಗಿರ್ಬೋದು, ಪ್ರಿಂಟ್ ಮೀಡಿಯಾದವರಾಗಿರ್ಬೋದು, ಎಲ್ರಿಗೂ ನನ್ನ ನಮಸ್ಕಾರ. ಫಸ್ಟ್ ಇಲ್ಲಿ ಬಂದಿರುವಂಥ ನಮಗೆ chief guest Raju sir, sir thank you so much sir. ನಮ್ಗೆ ಬಂದಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಆಮೇಲೆ ಇವತ್ತು ನಾವು ಸಾಂಗ್ ಬಿಡುಗಡೆಗೋಸ್ಕರ ಬಂದಿದ್ದೀವಿ. ಸೊ ನಮ್ಮ ಸಾಂಗ್ ಬಿಡುಗಡೆಗೆ ಹೀರೋ ಅನ್ನ ಹೇಳ್ಬೋದು Nagendra Prasad sir, thank you so much sir. ತುಂಬ ಚೆನ್ನಾಗಿತ್ತು ನಿಮ್ಮ ಸಾಂಗ್ಸು, ತುಂಬ ಚೆನ್ನಾಗಿ ಬಂದಿದೆ, thank you so much. ಆಮೇಲೆ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿರುವಂಥ ಆರ್ಟಿಸ್ಟ್ ಎಲ್ರಿಗೂ ನನ್ನ ನಮಸ್ಕಾರ.
ಸೊ ಈ ಸಿನಿಮಾದಲ್ಲಿ ನನ್ನ ಪಾತ್ರೆಗೆ ಬಂದರೆ ನಾನೊಂದು ಕಾಲೇಜ್ ಸ್ಟೂಡೆಂಟ್, BSc agriculture ಓದಿರುವಂಥ ಒಂದು ಸ್ಟೂಡೆಂಟ್ ನನ್ನ ಪಾತ್ರೆ. ನಾನೊಬ್ಬ ಬಡವನ್ ಮಗ. ಇಲ್ಲಿ ಅವರು ನಮ್ಮ ಮಾವ ಆಗಿರ್ಬೇಕು, ನಮ್ಮ ಗಣೇಶ್ ರಾವ್ ಸರ್ ನಮ್ಮ ಮಾವ ಕ್ಯಾರೆಕ್ಟರ್ ಮಾಡಿದ್ದಾರೆ ಇದರಲ್ಲಿ. ಸೊ ಅವ್ರ ಮಗಳನ್ನ ನಾನು ಪ್ರೀತಿಸೋ ಒಂದು ಕ್ಯಾರೆಕ್ಟರ್ ಇದು. ಸೊ ಈ ಸಿನಿಮಾದಲ್ಲಿ ನಂಗೆ ಒಂದೊಂದು ಒಳ್ಳೆ ಪಾತ್ರನ ಕೊಟ್ಟಿದ್ದಾರೆ. So thank you so much Sai Prakash sir. So ನಿಜವಾಗ್ಲೂ ಅದೃಷ್ಟ ಅಂತ ಹೇಳ್ಬೋದು, ಯಾಕಂದರೆ 105 ಸಿನಿಮಾ ಮಾಡಿದ್ದಾರೆ. ಅವ್ರ ಎಕ್ಸ್ಪೀರಿಯನ್ಸ್ ಮುಂದೆ ನಾವು ಏನೂ ಇಲ್ಲ. ಒಂದು ಎರಡು ಸಿನಿಮಾ ಮಾಡಿದ್ರೇ ಎಲ್ಲೋ ಏನೇನೋ ಮಾತಾಡ್ತಾ ಇದ್ದಾರೆ ತುಂಬ ಜನರು. ಸೊ 105 ಸಿನಿಮಾ ಮಾಡಿರುವಂಥ ಸಾಯಿ ಪ್ರಕಾಶ್ ಸರ್ ಡೈರೆಕ್ಷನಲ್ಲಿ ನನಗೆ ಅವಕಾಶ ಸಿಗುವಂಥದ್ದು ನನ್ನ ಯಾವುದೋ ಪೂರ್ವಜನ್ಮ ಅದೃಷ್ಟ ಅಂತ ನಾನು ಭಾವಿಸ್ತೀನಿ. ಸೊ ನನಗೆ ಈ ಅವಕಾಶ ಕೊಟ್ಟಿರೋದಕ್ಕೆ thank you so much.
ಇಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯರಿಗೂ, ಪತ್ರಿಕಾ ಮಾಧ್ಯಮದವ್ರಿಗೂ, ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಸೆಪ್ಟೆಂಬರ್ 10 ಸಾಯಿ ಪ್ರಕಾಶ್ ಸರ್ ಅವರ 105ನೇ ಚಿತ್ರ. 5 ಕುಟುಂಬದ ಕತೆಗಳನ್ನ ಜೋಡಿಸ್ಕೊಂಡು ಮಾಡಿರುವಂಥ ಚಿತ್ರ. ಮನಸ್ಸಿದ್ದರೆ ಮಾರ್ಗ, ಈಸಬೇಕು ಇದ್ದು ಜಯಿಸಬೇಕು ಅಂತ ಸಮಾಜಕ್ಕೆ ಒಂದು ಮೆಸೇಜನ್ನ ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಅವ್ರ ಜೊತೆ ನಾನು ಸುಮಾರು ಒಂದು 10 ಮೂವಿನಲ್ಲಿ ಮಾಡಿದ್ದೀನಿ. ಈ ಚಿತ್ರದಲ್ಲಿ ನನ್ನ ಪಾತ್ರ ಹಠವಾದಿ ತಾಯಿ ಕ್ಯಾರೆಕ್ಟ್ರು. ತುಂಬ ಹಠವಾದಿ. ಮಗಳು 91% ತೊಗೊಂಡ್ರು ಇಲ್ಲ 99.9% ಬೇಕು, ಬರಬೇಕು ಅಂತ ಟಾರ್ಚರ್ ಕೊಡೋ ಅಂಥ ತಾಯಿ. ಸೊ ಮಕ್ಕಳ ಮೇಲೆ ಪ್ರೆಷರ್ ಮಾಡಬೇಡಿ ಅಂತ ನನ್ನ ಕುಟುಂಬದ ಕಥೆಯಲ್ಲಿ ಚಿತ್ರದಲ್ಲಿ ಹೇಳಿದ್ದಾರೆ. ಈ ಚಿತ್ರಕ್ಕೆ ಸಾಕಷ್ಟು ಬೆಂಬಲವನ್ನು ಕೊಟ್ಟು ಪತ್ರಿಕಾ ಮಾಧ್ಯಮದವರು ಪ್ರಚಾರ ಮಾಡಬೇಕು ಅಂತ ಕೇಳ್ಕೊತೀನಿ. Thank you so much.
ಮಾಧ್ಯಮ ಮಿತ್ರರೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ಸಿನಿಮಾ ರಂಗ ನನ್ನ ಕುಟುಂಬ. 1987ರಿಂದ ಲೆಕ್ಕ ಹಾಕೊಂಡ್ರೆ ಬೆಟ್ಟದಷ್ಟಿದೆ ನನ್ನ ಕುಟುಂಬ. ದೊಡ್ಡ ದೊಡ್ಡ ಕಲಾವಿದರು ಮರ್ಕೊಂಡು ಸಣ್ಣ ಕಲಾವಿದರವರೆಗೂ ನಾನು ಕೆಲಸ ಮಾಡಿದ್ದೀನಿ. ಅದು ನನ್ನ ಅದೃಷ್ಟ. ಕಮರ್ಷಿಯಲ್ ಮಾಡಿದ್ದೀನಿ, ಡಿವೋಷನಲ್ ಮಾಡಿದ್ದೀನಿ, ಕಾಮಿಡಿ ಮಾಡಿದ್ದೀನಿ, ಕಣ್ಣೀರು ತರಿಸೋವಂಥ ಎಷ್ಟು ಚಿತ್ರಗಳು ನಾನು ಮಾಡಿದ್ದೀನಿ. ನಾನು ಸಿನಿಮಾ ಅನ್ನೋದು ಸಮಾಜಕ್ಕೆ ಹತ್ರವಾಗಿರಬೇಕು. ನಮ್ಮಿಂದ ಸಮಾಜಕ್ಕೆ, ನಮ್ಮ ಸಿನಿಮಾನಿಂದ ಯಾವ ಕೆಟ್ಟದು ಅವ್ರ ಕಿವಿಗೆ ಬರಬಾರದು, ಅವ್ರ ಕಣ್ಣು ಬೀಳಬಾರದು ಅನ್ನೋದು ನನ್ನ ಧರ್ಮ. ಈ ಧರ್ಮದ ಹಿಂದೆ ನನ್ನ ಧರ್ಮಪತ್ನಿ ಇದ್ದಾರೆ.
ಅವರು ಹೆಣ್ಣನ್ನ ಬೇರೆ ರೀತಿ ತೋರಿಸಿದ್ರೆ ಅವ್ರು ಇಷ್ಟಪಡಲ್ಲ. ಅವ್ರು ಒಂದೇ ಕೇಳ್ತಾರೆ, ನಿನ್ನ ಹೆಂಡತಿನ ಕೆಟ್ಟದಾಗ ತೋರಿಸಿ ನೀವು ಇಷ್ಟಪಡ್ತೀರಾ, ನಿಮ್ಮ ತಂಗಿನ ಕೆಟ್ಟದಾಗ ತೋರಿಸಿ ಇಷ್ಟಪಡ್ತೀರಾ ಅಂತ ಅವ್ರು ಕೇಳೋರು. ಅದಕ್ಕೆ ಮ್ಯಾಕ್ಸಿಮಮ್ ನನ್ನ ಸಿನಿಮಾಗಳು ಯು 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 ಆ ಕಾಲದಲ್ಲಿ ಬರೋದು. ನನಗೆ ಕಟಿಂಗ್ಸ್ ಇರಲ್ಲ. ನನಗೆ I very clean and creative director ಆಗಿ ಹೆಸರು ಮಾಡಿದ್ದೀನಿ. ಅದಕ್ಕೆ ಕಾರಣ ಕೇವಲ ಸಾಯಿ ಪ್ರಕಾಶ್ ಮಾತ್ರ ಅಲ್ಲ, ನನ್ನ ಹಿಂದೆ ಇರುವಂಥ ನಿರ್ದೇಶಕರ ಟೀಮ್, ಬರಹಗಾರರ ಟೀಮ್, ಕ್ಯಾಮೆರಾಮನ್, ಈ ರೀತಿ 24 ಡಿಪಾರ್ಟ್ಮೆಂಟ್ಗಳು ನನಗೆ ಸಪೋರ್ಟ್ ಮಾಡಿದ್ದಾರೆ. ಯಾವತ್ತೂ ಸಾಯಿ ಪ್ರಕಾಶ್ ಸಕ್ಸಸ್ ಮಾಡಿದಾನೆ ಅಂತ ಹೇಳಲ್ಲ, ನನ್ನ ಟೀಮ್ನಿಂದ ನಾವು ಸಕ್ಸಸ್ ಮಾಡಿದ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಆ ರೀತಿ ಎಷ್ಟೋ ಜನ ತಂತ್ರಜ್ಞ ನನಗೆ ಸಪೋರ್ಟ್ ಮಾಡಿದ್ದಾರೆ. ಇನ್ನು ನಿರ್ಮಾಪಕರು ಅನ್ನದಾತರಂತ ಅನ್ನೋರು ಒಂದು ಪಟ್ಟಾನೆ ಕೊಟ್ಟು ಹೋಗಿದ್ದಾರೆ. ಎಷ್ಟೋ ಜನ ಅನ್ನದಾತನಿಗೆ ಸಹಕಾರ ಕೊಟ್ಟಿದ್ದಾರೆ. ಅಭಿಮಾನ ದೇವತೆಗಳನ್ನು ಸಹಕಾರ ಕೊಟ್ಟು ನನ್ನ ಬೆಳೆಸಿ ಇವತ್ತು 105ನೇ ಚಿತ್ರ ಮಾಡೋ ಅವಕಾಶ ಮಾಡಿಕೊಟ್ಟಿದ್ದ ಅಭಿಮಾನ ದೇವತೆಗಳು, ಅನ್ನದಾತರು, ನನ್ನ ಟೀಮ್ ಎಲ್ಲ. ಮುಖ್ಯವಾಗಿ ಈ ಸಿನಿಮಾ ಬಗ್ಗೆ ನಾನು ಹೇಳ್ಕೋಬೇಕಂದ್ರೆ ನೈಜ ಘಟನೆ ಅನ್ನಿಸ್ತದೆ ಈ ಸಿನಿಮಾ ನಾನು ಕಥೆ ಮಾಡುವಾಗ. ಸಮಾಜದಲ್ಲಿ ಎಲ್ಲೋ ನಾವು ಫ್ರಸ್ಟ್ರೇಷನ್ಗೆ ಹೋಗ್ತಾ ಇದೀವಿ, ನಾವು ಸಣ್ಣ ಸಣ್ಣ ವಿಷಯಕ್ಕೆ ನಾವು ಏನೇನೋ ಡಿಸಿಷನ್ ತಗೊಳ್ತಾ ಇದೀವಿ. ಇವಾಗ TV ಮಾಧ್ಯಮದಲ್ಲಿ ನೋಡುವಾಗ ಬೇಜಾರಾಗತ್ತೆ, ಸಣ್ಣ ಸಣ್ಣ ವಿಷಯಕ್ಕೆ ಮಕ್ಕಳ ಸಮೇತ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಇನ್ನು ರೈತರ ಬಗ್ಗೆ ನಾವು ಒಂದು ಮಹಾಭಾರತನೇ ಬರೀಬಹುದು. ಪ್ರೇಮಿಗಳ ಬಗ್ಗೆ ಪುರಾಣ ಕಾಲದಿಂದ ನಾವು ನೋಡ್ತಾನೆ ಇದೀವಿ ನಾವು. ಇನ್ನು ವ್ಯಾಪಾರಸ್ಥರ ಬಗ್ಗೆ ಹೇಳಬೇಕಾಗಿಲ್ಲ. ವ್ಯಾಪಾರ ಫೇಲ್ ಆದ ತಕ್ಷಣ, ಲಾಸ್ ಆದ ತಕ್ಷಣ ಅವರು ಜೀವನನೇ ಮುಗಿಸ್ಕೋಬೇಕಂತ ನಿರ್ಧಾರ ತಗೊಳ್ತಾರೆ. ಈ ರೀತಿ ಯಾವ ರಂಗದಲ್ಲಿದ್ರೂ ನಾವು ಮನುಷ್ಯರು, ನಾವು ಭಗವಂತ ಇಂಥ ಒಳ್ಳೆ ಜೀವನ ಕೊಟ್ಟಿದ್ದಾರೆ. ಕಣ್ಣಿದೆ, ಕಾಲಿದೆ, ಕೈ ಇದೆ, ಎಲ್ಲ ಇದೆ, ಬುದ್ಧಿ ಎಲ್ಲ ಇದೆ. ಕಣ್ಣಿಲ್ದೆ ಅವರು, ಕಾಲಿಲ್ದೆ ಅವರು, ಕೈ ಇಲ್ದೆ ಅವರು ಎಷ್ಟೆಷ್ಟು ಸಾಧನೆ ಮಾಡಿದ್ದಾರೆ. ಇದೇ ಸನ್ನಿವೇಶವನ್ನು ನಾನು ನಾಗೇಂದ್ರ ಪ್ರಸಾದ್ ಹತ್ರ ನಾನು ಡಿಸ್ಕಸ್ ಮಾಡಿದ್ದೀನಿ. ನಾನು ನಾಗೇಂದ್ರಜಿ, ನಾವು ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು ಅನ್ನೋ ತಕ್ಷಣ ಫೆಲ್ಟ್ ಎ ಲಾಟ್. ನಾನು ಸಾಂಗು ಬರೆದು ಕೊಡಂತ ಫಸ್ಟ್ ಕೇಳಿದ್ದೀನಿ. ನಾನು ಕೇಳಿದ ತಕ್ಷಣ ನಾನು ಬರೆಯಲ್ಲ, ರೆಕಾರ್ಡ್ ಮಾಡಿಕೊಡ್ತೀನಿ ನಿಮಗೆ ಅಂತ ಹೇಳ್ತಾನೆ. ನೋಡಿ ಎಷ್ಟು ಸೌಜನ್ಯನು.
ಒಬ್ಬ ಟೆಕ್ನಿಷಿಯನ್ಗೆ ಇನ್ನೊಬ್ಬ ಟೆಕ್ನಿಷಿಯನ್ ಕೈ ಜೋಡಿಸುವಾಗ ಈ ಟೆಕ್ನಿಷಿಯನ್ಗೆ ತುಂಬ ಬಲ ಬರುತ್ತೆ. ನನ್ನ ಎಲ್ಲ ಟೆಕ್ನಿಷಿಯನ್ಸು, ಕಲಾವಿದರೆಲ್ಲರೂ ಅದೇ ರೀತಿ ನನಗೆ ಸಹಕಾರ ಕೊಟ್ಟಿದ್ದಾರೆ ಈ ಚಿತ್ರಕ್ಕೆ. ಯಾರೂ ದುಡ್ಡು ಎಷ್ಟು ಏನು ಅಂತ ಯಾರೂ ಕೇಳಲಿಲ್ಲ. ಪಾತ್ರ ಹೇಳಿದ್ದೀನಿ, ಇಂಥ ದಿನ ಶೂಟಿಂಗ್ ಅಂತ ಹೇಳಿದ್ದೀನಿ, ಬಂದರು ಎಲ್ಲ ಕೆಲಸ ಮಾಡಿ ಹೋಗಿದ್ದಾರೆ. ಅದು ನನ್ನ ಬಲ, ಅದು ನನ್ನ ಸಂಕೇತ, ನನ್ನ ಟೆಕ್ನಿಷಿಯನ್ ಕೊಟ್ಟಿದಂಥ ಧೈರ್ಯ.